ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಹಸಿಯದಿರೆ ಕಡುಗಾದ ಬಿಸಿನೀರ ಕುಡಿಯುವುದು, ಹಸಿವಕ್ಕು ಸಿಕ್ಕ ಮಲವಕ್ಕು ದೇಹತ ಸಸಿನವಾಗಿಕ್ಕು ಸರ್ವಜ್ಞ. ಇದು ಸರ್ವಜ್ಞನ ಒಂದು ಅಪ್ರಚಲಿತ ವಚನ, ಅಂದರೆ ಹೆಚ್ಚು ಬಳಕೆಯಲ್ಲಿಲ್ಲದೆ ಇರ್ತಕ್ಕಂತಹ ವಚನ. ಇವತ್ತು ಬಹಳ ಜನರ ಸಮಸ್ಯೆ ಏನು ಅಂದ್ರೆ ಹಸಿವಾಗ್ತಾ ಇಲ್ಲ ಅಂದ್ರೆ ಅವ್ರಿಗೆ 3 ಹೊತ್ತು ಅಲ್ಲ 4 ಹೊತ್ತು ಊಟ ಮಾಡಬೇಕು. 3 ಹೊತ್ತು ಊಟ, 1 ಹೊತ್ತು ಸ್ನ್ಯಾಕ್ಸು, 2 ಹೊತ್ತು ಚಹಾ ಎಲ್ಲ ತಗೊಂತಾ ಇರಬೇಕು, ಮತ್ತು ಹಸಿವಾಗಬೇಕು ಅಂತ ಬಯಸ್ತಾರೆ. ಅದು ಆಗಲ್ಲ, ಪ್ರಯೋಜನ ಆಗಲ್ಲ. ಅದಕ್ಕೆ ತುಂಬ ಜನರಿಗೆ ಅಜೀರ್ಣದ ಸಮಸ್ಯೆ ಇರ್ತದೆ, ಹುಳಿ ತೆಗ್ ಬರೋದು, ಎದೆ ಉರಿಯೋದು. ಅದಕ್ಕೆ ಪರಿಹಾರಕ್ಕಾಗಿ ಏನೇನೋ ಕಂಡುಹಿಡ್ಕೊಂಡ್ರು. ಆ ಉಪ್ಪಲ್ಲಿ ಒಂಥರ ಕೆಟ್ಟ ವಾಸನೆ ಬರ್ತಕ್ಕಂಥ ಉಪ್ಪಿರುತ್ತೆ, ಅದರಲ್ಲಿ ಊಟ ಆದಮೇಲೆ ಅದಕ್ಕೇನೇನೋ ಸೇರಿಸಿ ತಿನ್ನೋದು. ಯಾಕಂದ್ರೆ ಹೊಟ್ಟೆ ಒಳಗಡೆ ದೋಷದ ಗ್ಯಾಸು ಗೊತ್ತಾಗಬಾರ್ದು ಅಂತ ಮಾಡ್ಕೊಳ್ಳೋದಿಲ್ಲ. ಆದರೆ ಹೊಟ್ಟೆಯನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ಹೊಟ್ಟೆಯೇ ನಮಗೆ ಗುರುವಾಗ್ಬೋದು, ಹೊಟ್ಟೆನೇ ನಮಗೆ ಗುರು ಆಗ್ಬೋದು. ಹೊಟ್ಟೆನೇ ನಮಗೆ ಡಾಕ್ಟ್ರು ಆಗ್ಬೋದು. ಅಂತಹ ಅದ್ಭುತ ಶಕ್ತಿಯನ್ನ ಪರಮಾತ್ಮ ಹೊಟ್ಟೆ ಒಳಗಡೆ ಇಟ್ಟಿದ್ದಾನೆ. ಗಮನಿಸ್ಬೇಕು, ನಾವು ಹೊಟ್ಟೆಯನ್ನು ಗಮನಿಸ್ಬೇಕು. ಆ ಬಹಳ ಜನರಿಗೆ ಹೊಟ್ಟೆಯನ್ನು ಗಮನಿಸ್ಬೇಕು ಮತ್ತು ಹೊಟ್ಟೆ ಕೊಡ್ತಕ್ಕಂಥ ಸಂದೇಶವನ್ನ ಡಿಕೋಡ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಡಿಕೋಡ್ ಅಂದ್ರೆ ಅದರ ಅರ್ಥ ತಿಳ್ಕೊಳ್ಳೋದು. ಈಗ ಉದಾಹರಣೆಗೆ ಹಸಿವಿಲ್ಲ, ಬೆಳಗ್ಗೆ ನಾನು ಅಂದ್ರೆ ಸಾಮಾನ್ಯ ಜ್ಯೂಸ್ ತಗೊಳ್ತಿದ್ದೆ, ಇವತ್ತು ನಿನ್ನೆ ಕಾರ್ಯಕ್ರಮಕ್ಕೆ ಹೋಗೋದಿರುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ನಿನ್ನೆ ಕರೆಂಟ್ ಇರಲಿಲ್ಲ ಅಂತ ಹೇಳಿ ಜ್ಯೂಸ್ ಮಾಡಲಿಲ್ಲ, ಇವತ್ತು ಕಾರ್ಯಕ್ರಮಕ್ಕೆ ಹೋಗೋದಿದೆ ಅಂತ ಹೇಳಿ ಉಪ್ಪಿಟ್ಟು ತಿಂದೆ. ಮಧ್ಯಾಹ್ನ ಬರೋ ಹೊತ್ತಿಗೆ ಹಸಿವು ಆಗ್ಲಿಲ್ಲ ನನಗೆ, ಹಸಿವಾಗ್ಲಿಲ್ಲ, ಬಿಟ್ಟೆ, ತೊಂದರೆ ಇಲ್ಲ ಅಂತ ಹೇಳಿ ಊಟ ಮಾಡಲಿಲ್ಲ. ಆದರೂ ಏನು ಹಿಂಸೆ ಆಗಲಿ, ಸುಸ್ತಾಗಲಿ, ಬೇಸರ ಆಗಲಿ ಏನೂ ಇಲ್ಲ. 3 ಗಂಟೆ ಮೇಲೆ ಒಂದು ಸ್ವಲ್ಪ ಹಸಿವಾದಂಗೆ ಆಯಿತು, ಕಾರ್ಯಕ್ರಮಕ್ಕೆ ಹೋಗೋದಿತ್ತು. ಸ್ವಲ್ಪ ಹಂಗೆ ಏನೋ ಒಂದಿಷ್ಟು ನೀವೇನು ಸ್ನ್ಯಾಕ್ಸ್ ಅಂತೀರ, ಉಪಹಾರ ಅಂತೀರ, ಆ ಥರದ್ದು ಸ್ವಲ್ಪ ತಗೊಂಡೆ ಹಂಗೆ. ಇವತ್ತು ಇಲ್ಲಿವರೆಗೂ ನನಗೆ ಏನು ತೊಂದರೆ ಆಗಿಲ್ಲ. ಈಗ ರಾತ್ರಿನೂ ಊಟ ಮಾಡಲ್ಲ, ಹಾಲು ಈ ಥರ ಕುಡಿದ್ರೆ ಸಾಕಾಗಿ ಹೋಗ್ಬಿಡುತ್ತೆ. ಅಂದರೆ ಅಷ್ಟು ಕಡಿಮೆ ಬೇಕಾಗತ್ತೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ.
ಇಷ್ಟು ಕಡಿಮೆಲೆ ನಮ್ದು ಜೀವನ ಮುಗಿಸ್ಬೋದು. ಒಳ್ಳೆ ಪೌಷ್ಟಿಕ ಆಹಾರ ಬೇಕು. ಹಣ್ಣು, ಹಾಲು ಈ ಥರದ್ದು ರೂಢಿಸ್ಕೊಂಡ್ರೆ ವಯಸ್ಸಾಗ್ತಾ ಮೇಲಿಂದ ಮೇಲೆ ತಿನ್ನೋ ಅಗತ್ಯ ಇಲ್ಲ. ಆದರೆ ಡಾಕ್ಟ್ರು ಕೂಡ, ಡಾಕ್ಟರ್ BM Hegde ಅನ್ನುವಂತಹ ಬಹಳ ಪ್ರಸಿದ್ಧವಾದ ವೈದ್ಯರವರು, ವರ್ಲ್ಡ್ ಫೇಮಸ್ ಕಾರ್ಡಿಯಾಲಜಿಸ್ಟ್ ಇದಾರೋ ಇಲ್ಲೋ ಗೊತ್ತಿಲ್ಲ, ಪ್ರಾಯಶಃ ಇದಾರೆ ಅನ್ಸುತ್ತೆ, 80 ಇದ್ದಾರಲ್ಲ, 80-82 ವರ್ಷದ ಮೇಲಾಗಿದೆ, ವಯಸ್ಸು ಭಾಳ ಆಗಿದೆ, ಈಗೆಲ್ಲೂ ಹೋಗಲ್ಲ, ಸುಸ್ತಾಗಿದ್ದಾರೆ. ಆದ್ರೆ ಅವರು ಕೂಡ ಹೇಳೋದೇನೆಂದ್ರೆ 5 ಸಾರಿ ತಿನ್ನಿ, ಏನಾದ್ರು ಸ್ವಲ್ಪ ತಿಂತಾನೆ ಇರಿ, ಹಂಗಾದ್ರೆ ಆರೋಗ್ಯ ಎಂದೂ ಸಿಕ್ಕಲ್ಲ. ಬರ್ತಾ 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 ದ್ರವ ಆಹಾರ ಮತ್ತು ಪೌಷ್ಟಿಕ ಆಹಾರ ಈ ಥರದ್ದು ಬೇಕು. ಇನ್ನು ನಾಲ್ಗೆ ತೃಪ್ತಿ ಆಗ್ಬೇಕಪ್ಪ. ಸರಿ, ನಾಲ್ಗೆ ತೃಪ್ತಿನೂ ಆಗತ್ತೆ. ಆವಾಗ ಈ ಕೆಲವು ಹೆಂಗಿದಾವೆ ಅಂತಂದ್ರೆ, ಈ ಕಡೆ ನಾಲ್ಗೆ ರುಚಿನೂ ಕೊಡ್ತವೆ, ತೀರಾ ಶರೀರಕ್ಕೆ ಅಷ್ಟೊಂದು ದೋಖ ಮಾಡಲ್ಲ, ಅಂದ್ರೆ ತೊಂದರೆ ಮಾಡಲ್ಲ. ಆ ಥರದ ಪದಾರ್ಥಗಳು, ಸ್ನ್ಯಾಕ್ಸ್ ಎಂದೋ ಒಂದು ದಿವಸ, ಯಾವತ್ತೋ ತಿಂಗಳಲ್ಲೋ 2 ತಿಂಗಳಲ್ಲೋ ಆ ಥರ ತಿಂದರೆ ಏನು ತೊಂದರೆ ಆಗಲ್ಲ ಅದು. ಆದರೆ ಮೇಲಿಂದ ಮೇಲೆ ಅದೇ ಆಗ್ಬಾರ್ದು, ಅದು ದೌರ್ಬಲ್ಯ ಉಂಟು ಮಾಡುತ್ತೆ. ಕರ್ದಿದ್ದು ಹುರಿದಿದ್ದು ನಾವು ಮೊದಲು ಹಣ್ಣು ತಿಂದ್ಬಿಟ್ಟು ಅದನ್ನ ತಿನ್ಬೇಕು ಅನ್ನೋ ರೂಢಿ ಇಟ್ಕೊಂಡ್ಬಿಟ್ಟಿದ್ವಿ, ಅದು ಒಳ್ಳೇದಲ್ಲ. ಅದಕ್ಕೆ ಹಸಿವು ಅನ್ನುವಂಥದ್ದು ಇದೆಯಲ್ಲ, ಅದು ಶಾಪವೂ ಹೌದು, ವರವೂ ಹೌದು. ಶಾಪ ಯಾರಿಗಪ್ಪ ಹಸಿವು ಅಂದರೆ ಬಡವರಿಗೆ. ಈಗಲೂ ಎಷ್ಟೋ ಆಫ್ರಿಕನ್ ಕಂಟ್ರಿ ದೇಶಗಳಲ್ಲಿ, ಮುಸಲ್ಮಾನ್ ಆಡಳಿತ ಇರ್ತಕ್ಕಂಥ ಅನೇಕ ದೇಶಗಳಲ್ಲಿ ಹಿಂಸೆ ಅಂದರೆ ಹಸಿವಿನಿಂದ ಬಳಲ್ತಾ ಇದ್ದಾರೆ. ಅಲ್ಲಿ ಸರ್ವಾಧಿಕಾರಿಗಳಾಗಿ ಬಡವರಿಗೆ ಬಡತನ ಹಂಗೆ ಇಟ್ಬಿಟ್ಟಿದ್ದಾರೆ. ಆಮೇಲೆ ಆಡಳಿತ ಪಲ್ಲಟ ಆಗ್ತಿರುತ್ತೆ ಅವಾಗವಾಗ. ಆದ್ರಿಂದ ಅಲ್ಲಿ ಹಸಿವಿನ ಸಮಸ್ಯೆ ಇದೆ. ಅವರಿಗೆ ಹಸಿವು ಅನ್ನುವಂಥದ್ದು ಶಾಪ, ಅವ್ರಿಗೆಲ್ಲ ಶಾಪ, ಪಾಪ, ಹಿಂಸೆ ಆಗುತ್ತೆ, ಅವ್ರಿಗೇನು ಒಳ್ಳೇದಾಗಲ್ಲ. ನೀವು ಅಷ್ಟೇ ಉಪವಾಸದಿಂದ ಬಳಲಿದರೆ ನಿಮಗೇನು ಕಾಯಿಲೆ ಹುಷಾರಾಗಲ್ಲ. ಉಪವಾಸದಿಂದ ಬಳಲೋದು ಅಥವಾ ಉಪವಾಸ ಮಾಡಿ ರಾತ್ರಿ ಹೊತ್ತು ಏನಾದ್ರು ಸಿಕ್ಕಾಪಟ್ಟೆ ತಿಂದ್ಬಿಡೋದು ಇದು ಪರಿಹಾರ ಅಲ್ಲ. ಅದು ದೇವರು ಮೆಚ್ಚಲ್ಲ, ದೇಹವೂ ಮೆಚ್ಚಲ್ಲ. ಆ ಪದ್ಧತಿಯನ್ನ ದೇಹವೂ ಮೆಚ್ಚಲ್ಲ, ದೇವರು ಮೆಚ್ಚಲ್ಲ. ಹಾಗಾದ್ರೆ ಉಪವಾಸ ಹೇಗಿರಬೇಕು ಅದನ್ನೇ ನಿಮಗೆ ಕಲಿಸ್ತಾ ಇರೋದು. ಸರ್ವಜ್ಞ ಆಗಿನ ಕಾಲಕ್ಕೆ, ಸರ್ವಜ್ಞನ ಕಾಲಕ್ಕೆ ಪ್ರಾಯಶಃ ಇನ್ನೂ ನ್ಯಾಚುರೋಪತಿ ಅನ್ನುವಂಥ ಒಂದು ಪದ್ಧತಿ ಹೆಸರು ಬಂದಿರಲಿಲ್ಲ. ಅದಕ್ಕೆ ಪ್ರಕೃತಿ ಚಿಕಿತ್ಸೆ ಆಯುರ್ವೇದದ ಒಂದು ಭಾಗ ಆಗಿತ್ತು ಅವಾಗ. ಪಾಶ್ಚಿಮಾತ್ಯ ಜಗತ್ತಿನಲ್ಲಿ, ವಿಶೇಷವಾಗಿ ಜರ್ಮನಿಯಲ್ಲಿ ಆಮೇಲಿಂದ ಇಂಗ್ಲೆಂಡಲ್ಲಿ, ಅಮೆರಿಕಾದಲ್ಲಿ 19ನೇ ಶತಮಾನದ ಕೊನೆ ಭಾಗ, 20ನೇ ಶತಮಾನದ ಆರಂಭ, 19ನೇ ಶತಮಾನದ ಮಧ್ಯಭಾಗ, ಅಥವಾ ಇನ್ನೂ ಹಿಂದಕ್ಕೆ ಹೋದರೆ ಜರ್ಮನಿಯಲ್ಲಿ 1830ರಲ್ಲೇ, ಹೆಚ್ಚು ಕಡಿಮೆ 29-30ರಲ್ಲೇ ಒಬ್ಬ ವಿನ್ಸೆಂಟ್ ಪ್ರಿಸ್ನಿಜ್ ಅಂತ ಹೇಳಿ ರೈತ ಇದನ್ನ ಕಂಡುಕೊಂಡ. ಅಂದರೆ ಪ್ರಕೃತಿದತ್ತವಾದ ಆಹಾರ, ಪ್ರಕೃತಿದತ್ತವಾದ ಬದುಕು ನಮ್ಗೆ ಆರೋಗ್ಯ ಚೆನ್ನಾಗಿ ಕೊಡುತ್ತಲ್ಲ ಅಂತ ಅರ್ಥ ಆಯ್ತು ಅವನಿಗೆ. ಅಲ್ಲಿಂದ ಪ್ರಕೃತಿ ಚಿಕಿತ್ಸೆ ಶುರುವಾಯಿತು ಅಂತ ಹೇಳ್ಬೋದು. ಇನ್ನೊಬ್ಬ ಫ್ರಾನ್ಸ್ನವನು ಲೂಯಿಸ್ ಕುನ್ನೆ ಅಂತ ಹೇಳಿ ಈ ಟಬ್ಬಾತು ಅದೆಲ್ಲ ಕಂಡಿಡ್ದವನು ಅವನೇನೆ. ನೀರಲ್ಲಿ ಕುತ್ಕೊಂಡ್ರೆ ಅಂಗಾಂಗಗಳು ಚೆನ್ನಾಗಾಗ್ತವೆ, ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ ಅಂತ ಕಂಡಿಡ್ದ ಅವನು. ಅದೆಲ್ಲ ವಾಕಿಂಗಲ್ಲಿ, ಯೋಗಾಸನದಲ್ಲಿ, ಉಪವಾಸದಲ್ಲೇ ಆಗ್ಬಿಡುತ್ತೆ. ಅವಕ್ಕೇನು ಪ್ರತ್ಯೇಕ ಅಗತ್ಯ ಇಲ್ಲ, ಟೈಮು ವೇಸ್ಟ್ ಮಾಡಬೇಕಾಗಿಲ್ಲ, ನೀರು ವೇಸ್ಟ್ ಮಾಡಬೇಕಾಗಿಲ್ಲ. ಒಟ್ಟು ಸರ್ವಜ್ಞನ ಕಾಲಕ್ಕೆ ಪ್ರಕೃತಿ ಚಿಕಿತ್ಸೆ ಇನ್ನೂ ಗೊತ್ತಿಲ್ಲದಿದ್ದಂತಹ ಸಂದರ್ಭದಲ್ಲಿ ಈ ವಚನ ಹೇಳಿದ ನಾನು. ಹಸಿಯದಿರೆ ಕಡುಗಾದ ಬಿಸಿ ನೀರ ಕುಡಿಯುವುದು. ಹಸಿವಾಗದೆ ಹೋದ್ರೆ ಕಡುಗಾದ, ಕಡುಗಾದ ಅಂದ್ರೆ ಚೆನ್ನಾಗಿ ಕಾಯಿಸಿದ ಬಿಸಿ ನೀರ ಕುಡಿಯುವುದು. ಏನು ತಿನ್ನಬಾರ್ದು ಅವಾಗ. ಹಸಿವಾಗ್ತಿಲ್ಲ ಅಂದ್ರೆ ಬಿಸಿನೀರಾರ ಇರಲಿ, ತಣ್ಣೀರಾರ ಇರಲಿ. ನಾನು ಮಳೆ ನೀರು ಬಿಸಿನೀರೇ ಕುಡಿದೆ ಮಧ್ಯಾಹ್ನ ಬಂದ ಕೂಡಲೇ ನೀರು ಬೇಕಾಗಿತ್ತು, ಬಿಸಿನೀರಿತ್ತು, ಬೆಳಗ್ಗೆ ಕಾಯಿಸಿದ್ದು ಹಂಗೆ ಇಟ್ಟಿದ್ದೆ ಫ್ಲಾಸ್ಕಲ್ಲಿ. ಒಂದು ಗ್ಲಾಸ್ ಕುಡ್ದೆ ಅಷ್ಟೇ. ಮೊದಲು ಭಾಳ ನೀರು ಕುಡಿತಿದ್ದೆ, ಒಂದೇ ಗ್ಲಾಸ್ ಕುಡ್ದೆ. ಇಷ್ಟು ಆರಾಮ್ ಅನ್ನಿಸ್ತು. ಆ AC ಒಳಗಡೆ ಹೋಗಿ ಬಂದಿದ್ದಕ್ಕೂ ಅದು ಏನೋ ಒಂಥರ ಇತ್ತು ಹೊಟ್ಟೆ ಎಲ್ಲ. ಬಿಸಿನೀರು ಕುಡಿದ ಕೂಡಲೇ ಆರಾಮ್ ಅನ್ನಿಸ್ತು. ಊಟ ಬಿಟ್ಬಿಟ್ಟೆ. ಊಟ ಮಾಡಿದ್ರೆ ಸ್ವಲ್ಪ ತೊಂದರೆ ಆಗೋದು ಅಂತ ಕಾಣುತ್ತೆ. ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಆಗ್ತಿರ್ಲಿಲ್ಲ. ಆಮೇಲೆ 4 ಗಂಟೆ ಮೇಲೆ ಒಂದು ಕಾರ್ಯಕ್ರಮಕ್ಕೆ ಹೋದೆ. 3:30ಗೆ ಬಿಟ್ವಿ, ಇಲ್ಲಿಂದ 3:25ಕ್ಕೆ ಬಿಟ್ವಿ. ಕಾರ್ಯಕ್ರಮದಲ್ಲಿ ಕೂತ್ಕೊಂಡೆ. ಕೆಮ್ಮಿತ್ತು ನಿಜವಾಗಿ, ನಿನ್ನೆ ಮೊನ್ನೆ ಎಲ್ಲ ಜೋರಾಗಿ ಕೆಮ್ಮಿತ್ತು. ಇವತ್ತು ಅದು ಕಡಿಮೆ ಆಗ್ತಾ ಬಂತು. ಕಾರ್ಯಕ್ರಮದಲ್ಲಿ ಅಂಥ ತೊಂದರೆ ಕೊಡ್ಲಿಲ್ಲ ಕೆಮ್ಮು ಕೂಡ. ಕಾರಣ ಏನು ಅಂದ್ರೆ, ಹಸಿವಾಗದೇ ಇದ್ರೆ ಊಟ ಮಾಡಬಾರ್ದು. ಅದನ್ನ ಚೆನ್ನಾಗಿ ತಿಳ್ಕೊಳ್ಳಿ. ಇವತ್ತು ಏನ್ ಮಾಡಿದ ಮನುಷ್ಯ ಅಂದ್ರೆ, ಇವತ್ತು ಅಂತಲ್ಲ, ಆಧುನಿಕ ಮನುಷ್ಯ ಟೈಮ್ ನೋಡಿ ಊಟ ಮಾಡೋದು. ಮೂರೊತ್ತು ಊಟ ಮಾಡಲೇಬೇಕು, ಏನಾರು ತಿನ್ಲೇಬೇಕು. ಕೆಲಸ ಮಾಡೋರ್ಗೆ, ಶಾರೀರಿಕ ಶ್ರಮ ಮಾಡೋರ್ಗು ಪ್ರತಿ ದಿವಸ ಮೂರೊತ್ತು ಬೇಕಾಗಲ್ಲ. ಅವ್ರಿಗೂ ಯಾವಾಗಲಾದ್ರೂ ಹೊಟ್ಟೆ ಹಸಿವಿರಲ್ಲ, ಆದ್ರೂ ತಿಂತಿರ್ತಾರೆ. ಅದೇ ಎಲ್ಲ ಕಾಯಿಲೆಗಳ ಮೂಲ. ಅದಕ್ಕೆ ಹಸಿವನ್ನ ಗಮನಿಸ್ಕೊಳ್ಳಿ, ಗುರುತಿಸ್ಕೊಳ್ಳಿ. ಕೆಲವು ಸಾರಿ ಆಗಬಾರ್ದು ಟೈಮಲ್ಲಿ ಹಸಿವಾಗುತ್ತೆ. ಈ ಬೆಳಗ್ಗೆ 6 ಗಂಟೆಗೆ ಹಸಿವಾಗೋದು, 7 ಗಂಟೆಗೆ ಹಸಿವಾಗೋದು, ಅದು ತಿನ್ನೋ ಸಮಯ ಅಲ್ಲ. ಆದ್ರೆ ಇತ್ತೀಚೆಗೆ ಜನ ಏನ್ ಮಾಡ್ತಿದ್ದಾರೆ ಅಂದ್ರೆ, ಅದಕ್ಕೇನಾದ್ರೂ ಜೇನುತುಪ್ಪ ನೀರು ನಿಂಬೆಹಣ್ಣು ಕುಡಿಯೋದು, ರಸಗಳನ್ನು ಕುಡಿಯೋದು, ಅಥವಾ ಬೆಂಗಳೂರಲ್ಲಿ ಬೇರೆ ಬೇರೆ ರಸಗಳನ್ನು ಕುಡಿತಾರೆ. ಅದರಿಂದ ಆರೋಗ್ಯಕ್ಕೆ ಅಂಥ ಸುಧಾರಣೆ ಆಗಲ್ಲ. ಅದರಿಂದ ಶುಗರ್ ಕಡಿಮೆ ಆಗ್ಬಿಡುತ್ತೆ, ಗರಿಕೆ ರಸ ಕುಡಿದ್ರೆ ಹಂಗಾಗತ್ತೆ, ಬೇವಿನ ರಸ ಕುಡಿದ್ರೆ ಹೀಗಾಗತ್ತೆ ಅನ್ನೋ ಅವೆಲ್ಲ ಶಾಶ್ವತವಾದ ಔಷಧಿಗಳಲ್ಲ, ಅವು ಆಹಾರಗಳೂ ಅಲ್ಲ. ಬೆಳಗ್ಗೆ ಸಮಯ ಸಾಮಾನ್ಯ ಈ ಹಸಿವಿನ ಸಮಸ್ಯೆ ಎಲ್ರಿಗೂ ಕಾಡುತ್ತೆ. ಆ ಅಗ್ನಿಯನ್ನು ನಾವು ಯೋಗದ ಮೂಲಕ, ವಾಕಿಂಗ್ ಮೂಲಕ, ಜಿಮ್ಮಿನ ಮೂಲಕ ಆ ಅಗ್ನಿಯನ್ನು ಆರೋಗ್ಯಕ್ಕಾಗಿ ಬಳಸ್ಕೋಬೇಕು. ತಿನ್ನೋದಲ್ಲ. ಅವಾಗ ನೆಲ್ಲಿಕಾಯಿ ರಸ ಕುಡಿಯೋದು ಕೆಲವರು, ನೆಲ್ಲಿಕಾಯಿ ತಿನ್ನೋದು, ಇನ್ನೇನೋ ತಗೊಳ್ಳೋದು, ಅದೆಲ್ಲ ಮಾಡಬಾರ್ದು. ಬೆಳಗ್ಗೆ ಹೊತ್ತು ನೀರು ಎಷ್ಟು ಬೇಕೋ ಅಷ್ಟು, ಅಗತ್ಯ ಇದ್ದಷ್ಟು ನೀರು ಕುಡಿಯೋದು, ಬಾಕಿ ಅಂತೆ ಚೆನ್ನಾಗಿ ವಾಕಿಂಗು, ಅಥವಾ ಯಾರಾದರೂ ಸಂಗೀತ ಪ್ರಾಕ್ಟೀಸ್ ಮಾಡೋರಿದ್ರೆ ಸಂಗೀತ ಪ್ರಾಕ್ಟೀಸ್ ಮಾಡೋದು, ಪ್ರಾಣಾಯಾಮ, ಒಟ್ಟು ದೀರ್ಘವಾದ ಉಸಿರಾಟ, ದೀರ್ಘವಾದ ಆಮೇಲೆ ಪರಿಶ್ರಮಯುತವಾದ ವ್ಯಾಯಾಮ, ಈ ರೀತಿ ಮಾಡಿಕೊಂಡಾಗ ನಮ್ಮ ಶರೀರ ಚೆನ್ನಾಗಾಗತ್ತೆ, ಹೊಸ ಶಕ್ತಿ ಬರ್ತಾ ಹೋಗುತ್ತೆ. ವಯಸ್ಸಾಗ್ತಾ ಆಗ್ತಾ ಆಗ್ತಾ ನಿಜವಾಗಿ ಯಾರ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ತಿರೋ ವಯಸ್ಸಾಗ್ತಾ ಆಗ್ತಾ ಶರೀರ ಚೆನ್ನಾಗಾಗ್ತಾ ಹೋಗುತ್ತೆ. ನಾನು ಗಮನಿಸಿರೋದು, ಈಗ ನನಗೆ 54 ವರ್ಷ ಮುಗಿಯುತ್ತೆ ಮುಂದಿನ ತಿಂಗಳಿಗೆ. ನಾನು 24 ವರ್ಷದಲ್ಲಿದ್ನಲ್ಲ, ಅದಕ್ಕಿಂತ ಗಟ್ಟಿ ಇದ್ದೀನಿ, ಅದಕ್ಕಿಂತ ದಪ್ಪನೂ ಇದ್ದೀನಿ. 24 ವರ್ಷದಲ್ಲಿ ನಾನು ಇಷ್ಟು ದಪ್ಪ ಇರಲಿಲ್ಲ. ಅವಾಗ ಬರೀ 50-52 kg ಇರ್ತಿದ್ದೆ, 53 kg ಇರ್ತಿದ್ದೆ. ಇವಾಗ ಅಷ್ಟು ಚೆನ್ನಾಗಿ ಆಗಿದೆ ಶರೀರ. ಆಮೇಲೆ ಮುಪ್ಪಿನ ಕಾಯಿಲೆಗಳು ಯಾವುದು ಬಂದಿಲ್ಲ ಇನ್ನು. ಮುಪ್ಪಿನ ಕಾಯಿಲೆಗಳು ಬರಕ್ ಬಿಟ್ಟಿಲ್ಲ ನಾನು. ಶುಗರ್ ಆಗಲಿ, BP ಆಗಲಿ, ಅಥವಾ ಮೈಗ್ರೇನ್ ಆಗಲಿ, ಯಾವುದನ್ನು ಆಚೆ ಆಚೆ ಹೋಗ್ಬಾರ್ದು, ಅಷ್ಟೇ ಕಷ್ಟ ಮಾಡ್ಕೊಂತ ಆ ತ್ರಾಸು ಮಾಡ್ಕೊಂಡಿಲ್ಲ. ಅಂದ್ರೆ ಆ ಕಾಯಿಲೆಗಳಿಗೂ ಬರಕ್ ಬಿಟ್ಟಿಲ್ಲ. ಅದಕ್ಕೋಸ್ಕರ ನಾವಿಲ್ಲಿ ತಿಳ್ಕೋಬೇಕು, ಹಸಿವನ್ನ ಗಮನಿಸಿ, ಹೊಟ್ಟೆಯನ್ನ ಗಮನಿಸಿ, ಹೊಟ್ಟೆಯನ್ನ ಅರ್ಥ ಮಾಡ್ಕೊಳ್ಳಿ. ಯಾವಾಗ ತಿನ್ಬೇಕು, ಯಾವಾಗ ತಿನ್ನಬಾರ್ದು, ಇದನ್ನ ಅರ್ಥ ಮಾಡ್ಕೊಂಡು ಬದುಕಿದ್ದೇ ಆದ್ರೆ ಜೀವನ ಸಂತೋಷದಾಯಕವಾಗಿರುತ್ತೆ. ಆರೋಗ್ಯ ಅನ್ನುವಂಥದ್ದು ಪರಮಾತ್ಮ, ಪ್ರಾಯಶಃ ಪರಮಾತ್ಮನ ನಿಯಮಗಳನ್ನ ಅರ್ಥ ಮಾಡ್ಕೊಂಡ್ರೆ, ಪ್ರಕೃತಿ ನಿಯಮಗಳನ್ನ ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ ಆರೋಗ್ಯವನ್ನು ನಮಗೆ ವಯಸ್ಸಾಗ್ತಾ ಆಗ್ತಾ ಗಿಫ್ಟ್ ರೂಪದಲ್ಲಿ ಉಡುಗೊರೆ ಕೊಡ್ತಿರಲ್ಲ. 60 ವರ್ಷ ಆದಾಗ, 70 ವರ್ಷ ಆದಾಗ ತಾಯಿ ತಂದೆಗಳಿಗೆ ಮದುವೆ ಆಗ 50 ವರ್ಷ ಆಯ್ತು ಅಂತ ಮಕ್ಕಳು ಏನಾರ ಗಿಫ್ಟ್ ಕೊಡ್ತಿರ್ತಾರೆ ಅಥವಾ ಕಾರ್ಯಕ್ರಮ ಮಾಡ್ತಿರ್ತಾರೆ ಈಗಿನ ಕಾಲದಾಗೆ. ಪರಮಾತ್ಮನು ಹಾಗೆ ನಮಗೆ ವಯಸ್ಸಾಗ್ತಾ ಆಗ್ತಾ ಅನೇಕ ರೀತಿಯ ಗಿಫ್ಟ್ಗಳನ್ನ, ಕನ್ಸೆಷನ್ಸ್ನ ಎಲ್ಲ ಕೊಡ್ತಾನೆ. ಯಾವಾಗ ಅವನ ನಿಯಮಗಳನ್ನ ಅರ್ಥ ಮಾಡ್ಕೊಂಡು ಬದುಕಿದ್ರೆ. ನಾವು ನಿಯಮಗಳನ್ನ ಅರ್ಥ ಮಾಡ್ಕೊಳ್ಳಾರ್ದೇನೆ ಸಾಂಪ್ರದಾಯಿಕವಾಗಿ ಬರೇ ತಿನ್ನೋದೇ ರೂಢಿ ಮಾಡಿ, ಎಲ್ಲರೂ ತಿನ್ನೋದು, ಮನೇಲಿ ಒತ್ತಾಯ ಮಾಡಿ ತಿನ್ಸೋದು, ಎಲ್ಲ ತಿನ್ಲೇಬೇಕು, 8 ಗಂಟೆ ಆದ್ರೂ ರಾತ್ರಿ ಊಟ ಮಾಡ್ಲೇಬೇಕು, 9 ಗಂಟೆಗೆ, 11 ಗಂಟೆ ಆದ್ರೂ ಉಂಡೆ ಮಲಗಬೇಕು. ಇದರಿಂದನೇ ಮನುಷ್ಯನಿಗೆ ಆಮೇಲೆ ಇವಾಗ ದುಡಿಮೆ ಇಲ್ಲ, ಶಾರೀರಿಕ ಪರಿಶ್ರಮ ಇಲ್ಲ. ಆದ್ರಿಂದ ನೀವೆಲ್ಲ ಕಲ್ತ್ಕೊಳ್ಳಿ. ಉಪವಾಸದವರು ಕಲ್ತ್ಕೊಳ್ಬೇಕಾದ ಸತ್ಯ ಏನು ಅಂದ್ರೆ, ಅಗತ್ಯ ಇದ್ರೆ ಮಾತ್ರ ತಿನ್ನೋದು, ಊಟ ಮಾಡೋದು. ಅಗತ್ಯ ಇಲ್ಲದೆ ಇದ್ದಾಗ ಊಟ ಬಿಟ್ಬಿಡಿ. ಏನಾದರೂ ದ್ರವಾಹಾರ, ನೀರು, ಒಳ್ಳೆ ನೀರು ಸಿಕ್ಕರೆ ಸಾಕು. 1 ಗ್ಲಾಸ್, 2 ಗ್ಲಾಸ್, 3 ಗ್ಲಾಸ್ ನೀರು ಕುಡಿದ್ಬಿಡಿ, ಇಷ್ಟು ಸಂತೋಷ ಆಗುತ್ತೆ ನಿಮಗೆ. ಅದೇ ಔಷಧಿಯಾಗಿ ಕೆಲಸ ಮಾಡುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಇದಿಷ್ಟು ಇವತ್ತಿನ ಚಿಂತನ. ಅದು ಹಸಿಯದಿರೆ ಕಡುಗಾದ ಬಿಸಿ ನೀರ ಕುಡಿಯುವುದು, ಸರ್ವಜ್ಞನ ವಚನ ಹೇಳ್ತಿದ್ನಲ್ಲ. ಕಡುಗಾದ ಅಂದ್ರೆ ಚೆನ್ನಾಗಿ ಕಾಯಿಸಿದ ಬಿಸಿ ನೀರು ಕುಡಿಯೋದು. ಹಸಿವಕ್ಕು ಸಿಕ್ಕ ಮಲವಕ್ಕು ದೇಹತ ಸಸಿನವಾಗಿಕ್ಕು ಸರ್ವಜ್ಞ. ಹಸಿವೂ ಆಗತ್ತೆ, ಆಮೇಲೆ ಮಲ ಎಲ್ಲ ಆಚೆ ಹೋಗುತ್ತೆ. ದೇಹತ ಸಸಿನವಾಗಿಕ್ಕು, ದೇಹ ಹಗುರವಾಗಿರುತ್ತೆ, ಆರೋಗ್ಯದಾಯಕವಾಗಿರುತ್ತೆ ಎನ್ನುವ ಮಾತನ್ನ ಸರ್ವಜ್ಞ ಹೇಳ್ತಾನೆ. ಸರ್ವರಿಗೂ ಶರಣು ಶರಣ.